Hi friends, welcome to my channel Hanuman Express shivu. ಇವತ್ತಿನ ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಉಳ್ಳ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ. ಯಾವ ವಿಷಯ ಅಂತೀರಾ? ಕಷ್ಟ. ಯಾವುದೇ ಕಾರ್ಯ ಮಾಡಿದ್ರೂ ನಮ್ಗೆ ಏಳಿಗೆ ಆಗ್ತಾಯಿಲ್ಲ. ಅಲ್ಲೊಂದು ಇಲ್ಲೊಂದು ಏನೋ ಒಂದು ಕೆಲಸ ಮಾಡ್ತಾ ಇರ್ತೀವಿ ನಾವು, ಆಗ್ತಾಯಿಲ್ಲ, ಎಲ್ಲದಕ್ಕೂ ತಡೆ ಆಗ್ತಾಯಿದೆ. ಮತ್ತು ಯಾವುದೇ ಒಂದು ವ್ಯಾಪಾರ ಮಾಡೋಕ್ಕೆ ಹೋದ್ರೂ, ಒಂದು ಯಾವುದೋ ಸ್ವಂತ ಬಿಸ್ನೆಸ್ ಮಾಡೋಕ್ಕೆ ಹೋದ್ರೂ ಯಾವ ಒಂದು ಕಾರ್ಯನೂ ಆಗ್ತಾಯಿಲ್ಲ. ಯಾಕೆ ಆಗ್ತಾಯಿಲ್ಲ? ನಾವು ಏನು ಮಾಡಬೇಕು ಪರಿಹಾರ? ತುಂಬಾ ಕೆಳಗಡೆ ಬಿದ್ದೋಗ್ಬಿಟ್ಟಿದ್ದೀವಿ, ನಮ್ಮ ಕೈಲಿ ಏನೂ ಇಲ್ಲ, ಯಾವುದೇ ಒಂದು ಪರಿಹಾರ ಮಾಡೋಕ್ಕೂ ನಮ್ಮ ಹತ್ರ ಇಲ್ಲ. ಶತ್ರುಗಳು ಕಾಟ ಆಗ್ಬೋದು, ಅಕ್ಕಪಕ್ಕದವ್ರು ಇರ್ಬೋದು, ನೆಂಟರು ಕಾಟ ಇರ್ಬೋದು, ಹಾಗೆ ಬಡಸ್ತನ, ದಾರಿದ್ರ್ಯತೆ ಇಷ್ಟೆಲ್ಲ ಇರ್ಬೋದು. ಇಷ್ಟೆಲ್ಲ ಆಗ್ತಾಯಿದೆ. ಏನೇ ಮಾಡೋಕ್ಕೆ ಹೋದ್ರೂ ನಮಗೆ ತಡೆ ಆಗ್ತಾಯಿದೆ. ಪರಿಹಾರ ಕೂಡ ನಾವು ಮಾಡ್ಕೊಬೋದು. ಯಾವ ರೀತಿ ಪರಿಹಾರ ಮಾಡ್ಕೊಬೋದು? ಒಂದು ಸಣ್ಣ ಪುಟ್ಟ ಪರಿಹಾರನ ನಾವು ಖಂಡಿತವಾಗ್ಲೂ ಮಾಡ್ಕೊಬೋದು. ಇರುವೆಗಳಿಗೆ ಸಕ್ಕರೆನ ಹಾಕ್ತಾ ಬರ್ತಾಯಿದ್ರೆ ನಾವು ನಮಗೆ ಬಂದಿರೋ ಕಷ್ಟಗಳು ಕೂಡ ಕಡಿಮೆ ಆಗ್ತಾ ಇರುತ್ತೆ. ಯಾವುದೇ ರೀತಿ ನಾವು ಕಾರ್ಯಗಳು ಮಾಡ್ತಾಯಿದ್ರು, ಯಾವುದೇ ಕೆಲಸ ಕಾರ್ಯಗಳಲ್ಲಿ, ವ್ಯಾಪಾರದಲ್ಲಾಗಲಿ ನಮಗೆ ಸ್ವಲ್ಪ ಪ್ರಮಾಣದಲ್ಲಿ ಅಭಿವೃದ್ಧಿ ಹೊಂದ್ತಾ ಬರುತ್ತೆ. ಹಾಗೆ ಯಾವುದೇ ರೀತಿ ತೊಂದರೆ ಕೂಡ ನಮಗೆ ಆಗೋದಿಲ್ಲ. ಸ್ವಲ್ಪ ಮಟ್ಟಿಗೆ ಏಳಿಗೆ, ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಏಳಿಗೆ ಆಗ್ತಾ ಬರ್ತಾ ಇರುತ್ತೆ. ಹಾಗೆ ಹಸುಗಳಿಗೆ ಬಾಳೆಹಣ್ಣು ತಿನ್ನಿಸೋದು, ಬಾಳೆಹಣ್ಣು ಕೊಡೋದು, ಈ ಗೋಮಾತೆ ಸೇವೆ ಮಾಡೋದು ತುಂಬಾ ಒಳ್ಳೆಯದು. ನೀವು ಈ ಗೋಮಾತೆಗೆ ದಿನಕ್ಕೊಂದು ಬಾಳೆಹಣ್ಣು, ಎರಡು ಬಾಳೆಹಣ್ಣು ಕೊಡ್ತಾ ಬನ್ನಿ, ನಿಮಗೆ ಅಭಿವೃದ್ಧಿ ಕೂಡ ಆಗುತ್ತೆ, ಕೆಲಸ ಕಾರ್ಯದಲ್ಲಿ ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ. ಹಾಗೆ ಕಾಲಕ್ರಮೇಣ ಬಡತನ ಕೂಡ ಸ್ವಲ್ಪ ಸ್ವಲ್ಪನೇ ಕಡಿಮೆ ಆಗ್ತಾ ಬರುತ್ತೆ. ಯಾವತ್ತೋ ಒಂದಿನ ಕೊಟ್ಬಿಡೋದು, ಯಾವತ್ತೋ ಒಂದಿನ ಕೊಟ್ಟರೆ ನಾನು ಕೊಟ್ಟೆ ನನಗೆ ಆಗಲೇ ಇಲ್ಲ ಅನ್ನೋದಲ್ಲ. ಪ್ರತಿನಿತ್ಯ ನೀವು ಮಾಡ್ತಾ ಬರ್ತಾಯಿರಿ, ಕಾಲಕ್ರಮೇಣ ನಿಮ್ಮ ಇಂಪ್ರೂವ್ಮೆಂಟ್ ಹಾಗೆ ಆಗ್ತದೆ. ಹಾಗೆ ಮೂರನೇದು ಕೂಡ ಬೀದಿ ನಾಯಿಗಳು. ಬೀದಿ ನಾಯಿಗಳಿಗೆ ಬಿಸ್ಕೆಟ್ ಆಗಲಿ, ಬನ್ ಆಗಲಿ, ಹಾಲಾಗಲಿ ನೀವು ಹಾಕ್ತಾ ಬನ್ನಿ. ಖಂಡಿತವಾಗ್ಲೂ ಇದು ಕೂಡ ಒಂದು ಪರಿಹಾರ. ನಿಮ್ಮ ಕೆಲಸ ಕಾರ್ಯಗಳಿಗೆ ಇಂಪ್ರೂವ್ಮೆಂಟ್ ಆಗೋದಾಗಲಿ, ಶತ್ರುಕಾಟ ಆಗಲಿ, ಹಾಗೆ ನಿಮ್ಮ ಕಾರ್ಯಗಳಿಗೆ ಇಂಪ್ರೂವ್ಮೆಂಟ್ ಆಗಲಿ, ಎಷ್ಟೇ ಮಾಡಿದ್ರು ನಾವು ಕುಸಿತಾ ಇದ್ದೀವಿ ಅನ್ನೋದಕ್ಕೆ ಈ ರೀತಿ ನೀವು ಮಾಡ್ತಾ ಬಂದ್ರೂ ಬೀದಿ ನಾಯಿಗಳಂದಿದ ತಕ್ಷಣ ಯಾರ್ದೋ ಮನೇಲಿ ನಾಯಿ ಸಾಕಿರ್ತಾರೆ, ಇಲ್ಲ ಅಕ್ಕಪಕ್ಕದಲ್ಲಿ ಯಾರ್ದೋ ನಾಯಿ ಸಾಕಿರ್ತಾರೆ, ಖಂಡಿತವಾಗ್ಲೂ ಅದಕ್ಕಲ್ಲ. ಬೀದಿಲಿ ಇರೋ ನಾಯಿಗಳಿಗೆ ನೀವು ಬಿಸ್ಕೆಟು, ಹಾಲು ಮತ್ತು ಬನ್ ಕೊಡ್ತಾ ಬನ್ನಿ. ಇದು ಕೂಡ ನಿಮಗೆ ಪರಿಹಾರ ರೂಪದಲ್ಲಿ ನಿಮಗೆ ಕೊಡ್ತಾ ಬಂದರೆ ಖಂಡಿತವಾಗ್ಲೂ ಇದರಲ್ಲಿ ಕೂಡ ಇಂಪ್ರೂವ್ಮೆಂಟ್ ಆಗ್ಬೋದು, ಅಭಿವೃದ್ಧಿ ಕೂಡ ಹೊಂದ್ತೀರ, ಹಣಕಾಸಲ್ಲಾಗ್ಬೋದು, ದಾರಿದ್ರ್ಯತೆ ಎಲ್ಲ ಕೂಡ ಕಮ್ಮಿ ಆಗ್ತಾ ಇರುತ್ತೆ, ಏಳಿಗೆ ಕೂಡ ಹೊಂದ್ತೀರ. ನಾಲ್ಕನೇದು ಕೂಡ ತುಂಬ ನಿರ್ಗತಿಕರು, ಕೈಲಿ ಆಗೋದೇ ಇಲ್ಲ ಅವ್ರ ಕೈಲಿ, ತುಂಬ ವಯಸ್ಸಾಗಿರುತ್ತೆ. ಹಾಗೆ ಅವ್ರಿಗೆ ಯಾವುದು ಅಗತ್ಯ ಇರೋ ಯಾವುದು ಅಗತ್ಯ ಇದೆಯೋ ಅಂಥದನ್ನ ನೀವು ಅವ್ರಿಗೆ ದಾನ ಮಾಡ್ತಾ ಬನ್ನಿ. ಆಹಾರ ಆಗ್ಬೋದು, ಬಟ್ಟೆ ಆಗ್ಬೋದು, ಆಗಲೇ ಹಾಗೆ ವಯಸ್ಸಾದವ್ರು, ತುಂಬ ವಯಸ್ಸಾಗಿರ್ತಾರಲ್ಲ ಅವ್ರಿಗೆ, ಹೆಣ್ಮಕ್ಳಿರ್ಬೋದು ಅಥವಾ ತುಂಬ ವಯಸ್ಸಾಗಿರೋರು, ಕೈಲಿ ಆಗದೆ ಇರೋರು ಅಂಥವ್ರಿಗೆ ನೀವು ಆಹಾರ ನೀಡ್ಬೋದು, ಇಲ್ಲ ಹಣಕಾಸು ದುಡ್ಡು ಆಗಲಿ, ಇಲ್ಲಾಂದರೆ ಬಟ್ಟೆ ರೂಪದಲ್ಲಿ ಆಗಲಿ, ಯಾವುದೋ ಒಂದು ರೂಪದಲ್ಲಿ ನಿಮಗೆ ಅವ್ರಿಗೆ ಸಹಾಯ ಮಾಡ್ತಾ ಬನ್ನಿ. ಈ ರೀತಿ ನೀವು ಸಹಾಯ ಮಾಡ್ತಾಯಿದ್ರೆ ಖಂಡಿತವಾಗ್ಲೂ ನೀವು ಇಂಪ್ರೂವ್ಮೆಂಟ್ನ ಕಾಡ್ಬೋದು. ಯಾಕೆ ನಮ್ಗೆ ಇಷ್ಟು ಕಷ್ಟ ಆಗ್ತಾಯಿದೆ ಅಂದರೆ, ಯಾವುದೇ ಒಂದು ರೀತಿ ಸಣ್ಣ ಪುಟ್ಟ ಪರಿಹಾರ ಮಾಡ್ಕೊಳ್ಳಿ ಸಾಕು. ನೀವು ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಹೊಂದ್ತೀರ, ಹಣಕಾಸಲ್ಲಿ ಆಗ್ಬೋದು, ಪ್ರತಿ ಒಂದರಲ್ಲಿ ಕೂಡ ನೀವು ಹೊಂದ್ಬೋದು. ಇದು ಯಾವುದೂ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ, ತುಂಬಾ ಇದನ್ನು ಕೂಡ ಮಾಡೋಕ್ಕೆ ನಮಗೆ ಕಷ್ಟ ಆಗ್ತಾಯಿದೆ, ಇದನ್ನು ಕೂಡ ಮಾಡೋಕ್ಕೆ ನಮ್ಮಲ್ಲಿ ದುಡ್ಡಿಲ್ಲ, ಅಷ್ಟು ಕುಸ್ದು ಬಿದ್ದೋಗ್ಬಿಟ್ಟಿದ್ದೀವಿ ನಾವು, ನಮ್ಮ ಕೈಲಿ ಆಗಲ್ಲ ಅನ್ನೋರಿಗೆ ಇನ್ನೂ ಒಂದು ಪರಿಹಾರ ಇದೆ. ಒಂದು ಚೊಂಬೆಲಾಗಲಿ ನೀರು ತೊಗೊಳ್ಳಿ, ಇಲ್ಲಾಂದರೆ ಒಂದು ಬಾಟಲಲ್ಲಾದ್ರೂ ನೀರು ತೊಗೊಳ್ಳಿ. ಆ ನೀರನ್ನು ದೇವಸ್ಥಾನಕ್ಕೆ ಹೋಗಿ ಹರಳಿ ಕಟ್ಟೆಲಿ ನಿಮ್ಮ ಕೈ ಸಮೇತವಾಗಿ ಈ ರೀತಿ ಪ್ರೋಕ್ಷಣೆ ಮಾಡಿ ದೇವ್ರಿಗೆ ಹಾಕಿ. ನೀವು ನಿಮ್ಮ ಕೈ ಸಮೇತವಾಗಿ ಬಾಟಲಲ್ಲಿ ಹಾಕೋದಾಗಲಿ ಚೊಂಬೆಲಿ ಹಾಕೋದಲ್ಲ, ನಿಮ್ಮ ಕೈ ಸಮೇತವಾಗಿ ಈ ರೀತಿ ನೀವು ನೀರನ್ನು ಪ್ರತಿನಿತ್ಯ ಹಾಕ್ತಾ ಬನ್ನಿ. ಹಾಗೆ 3 ಪ್ರದಕ್ಷಿಣೆಯನ್ನು ಹಾಕಿ. ಈ ರೀತಿ ನೀವು ಮಾಡ್ತಾ ಬಂದರೆ ಖಂಡಿತವಾಗ್ಲೂ ಒಳ್ಳೆಯದಂತೂ ಹಾಗೇ ಆಗುತ್ತೆ. ಕೆಲಸ ಕಾರ್ಯಗಳೆಲ್ಲೂ ಇಂಪ್ರೂವ್ಮೆಂಟ್ ಆಗುತ್ತೆ, ಮನೆ ಕೂಡ ಅಭಿವೃದ್ಧಿ ಹೊಂದುತ್ತೆ, ಎಲ್ಲ ಆರೋಗ್ಯ ಮತ್ತು ಸಂಪತ್ತು ಅಭಿವೃದ್ಧಿ ಎಲ್ಲದರಲ್ಲೂ ಯಾವುದೇ ಒಂದು ಕಾರ್ಯ ಆಗ್ತಾಯಿಲ್ಲ ಅನ್ನೋರು ಕೂಡ ಆಗ್ತಾರೆ. ಯಾವುದೇ ಯಾವುದೇ ಶತ್ರು ಕಾಟಗಳು ಕೂಡ ಖಂಡಿತವಾಗ್ಲೂ ಇರೋದಿಲ್ಲ ಫ್ರೆಂಡ್ಸ್. ಮಾಡ್ತೀರಲ್ವ? ಇದು ಯಾವುದೂ ಆಗಿಲ್ಲ ಅಂದರೆ ದೇವಸ್ಥಾನಕ್ಕೆ ಹೋಗಿ ಹರಳಿ ಕಟ್ಟೆನ ನೀರು ಹಾಕ್ತಾ ಬನ್ನಿ. ಹಾಗೆ 3 ಪ್ರದಕ್ಷಿಣೆ ಕೂಡ ಹಾಕಿ. ಗೊತ್ತಾಯ್ತಲ್ಲ ಫ್ರೆಂಡ್ಸ್ ಏನೇನು ಮಾಡಬೇಕು ಅಂದು. ಬೀದಿ ನಾಯಿಗಳಿಗೆ ಬಿಸ್ಕೆಟ್ ಆಗಲಿ, ಬನ್ ಆಗಲಿ, ಹಾಗೆ ಹಾಲಾಗಲಿ ಹಾಕ್ತಾ ಬನ್ನಿ. ಇರುವೆಗಳಿಗೆ ಸಕ್ಕರೆಯನ್ನು ಹಾಕಿ, ಹಾಗೆ ಗೋಮಾತೆಗೆ 2 ಬಾಳೆಹಣ್ಣು 1 ಬಾಳೆಹಣ್ಣಾದ್ರು ನೀವು ಕೊಡ್ತಾ ಬನ್ನಿ. ಹಾಗೆ ತುಂಬ ಬಡಸ್ತನ ಇರೋರು, ನಿರ್ಗತಿಕರೇ, ಈಗ ರಸ್ತೆ ಬದಿಯಲ್ಲಿ ಇರ್ತಾರೆ, ಅವ್ರಿಗೆ ಏನೂ ಅನುಕೂಲ ಇರಲ್ಲ ಪಾಪ, ಅವ್ರಿಗೆ ಊಟಕ್ಕೂ ಇರಲ್ಲ, ಬಟ್ಟೆ ಇರಲ್ಲ, ಅಂಥವ್ರಿಗೆ ನೀವು ಬಟ್ಟೆ ಆಗಲಿ ಊಟ ಆಗಲಿ ಕೊಡ್ತಾ ಬನ್ನಿ ಫ್ರೆಂಡ್ಸ್. ಇವೆಲ್ಲನೂ ಪರಿಹಾರನೇ. ಇವೆಲ್ಲನೂ ನೀವು ಮಾಡ್ತಾ ಬಂದರೆ ಖಂಡಿತವಾಗ್ಲೂ ಇಂಪ್ರೂವ್ಮೆಂಟ್ ಆಗೇ ಆಗ್ತೀರಾ. ಇದು ಯಾವುದೂ ಮಾಡೋಕ್ಕಾಗಿಲ್ಲ ಅಂದರೆ ಹರಳಿ ಮರಕ್ಕೆ ನೀರು ಹಾಕ್ತಾ ಬನ್ನಿ, 3 ಪ್ರದಕ್ಷಿಣೆ ಹಾಕಿ ನೀರನ್ನು ಹಾಕ್ತಾ ಬನ್ನಿ. ಖಂಡಿತವಾಗ್ಲೂ ನೀವು ಇಂಪ್ರೂವ್ಮೆಂಟ್ ಹಾಗೇ ಆಗ್ತೀರಾ. ಯಾವುದೇ ಕಾರ್ಯದಲ್ಲಿ ಅಭಿವೃದ್ಧಿ ಇಲ್ಲ ಅಂದರೂ ಹಾಕ್ತಾ ಬರ್ತೀರಾ. ಹಾಗೆ ಸ್ವಲ್ಪ ಮಟ್ಟಿಗೆ ನಮಗೆ ಅಭಿವೃದ್ಧಿ ಆಯಿತು ಅಂದಿದ ತಕ್ಷಣ ಬಿಟ್ಬಿಡ್ಬೇಡಿ, ಅದನ್ನು ಕಂಟಿನ್ಯೂ ಮಾಡ್ತಾ ಹೋಗಿ ನೀವು. ಖಂಡಿತವಾಗ್ಲೂ ಜೀವನದಲ್ಲಂತೂ ನೀವು ಮುಂದೆ ಅಂತೂ ಬಂದೇ ಬರ್ತೀರ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಈ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಬಟನ್ ಪ್ರೆಸ್ ಮಾಡಿ. ಎಲ್ಲೂ ಸ್ಕಿಪ್ ಮಾಡ್ತೀರಾ, ಫುಲ್ ನೋಡಿರ್ತೀರಲ್ವ ಫ್ರೆಂಡ್ಸ್. ಹಾಗೆ ನಿಮ್ಮ ಸಪೋರ್ಟ್ ಅಂತೂ ಬೇಕೇ ಬೇಕು, ಮಾಡ್ತೀರಲ್ವ? ಸಬ್ಸ್ಕ್ರೈಬ್ ಅಂತೂ ಮಾಡ್ತೀರಲ್ವ? Thank you.